ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟ್ನ ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಇವತ್ತು ನೀವೆಲ್ಲ ಕೇಳ್ತಾ ಇರೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ ನೋಡಿ. ಯಾರೂ ಕೂಡ ಈ ಥರ ವಿಡಿಯೋ ಮಾಡಿ ನಿಮಗೆ ಪ್ರೂಫ್ ಸಮೇತ ತೋರಿಸಲ್ಲ, ಆದರೆ ನಾನು ಪ್ರೂಫ್ ಸಮೇತ ನಿಮಗೆ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ ನಾನು ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ಇದು ಬಂದು ಅರ್ಧ ಕೆ ಜಿ ಹುಳ್ಳಿಕಾಳು, ಹುಳ್ಳಿಕಾಳಲ್ಲಿ ಮಾತ್ರ ಮಾಡಿದ್ದೀನಿ. ಅರ್ಧ ಕೆ ಜಿ ಹುಳ್ಳಿಕಾಳು, ಅರ್ಧ ಕೆ ಜಿ ನನಗೆ ಬಂದಿದ್ದು ಐವತ್ತ ಐದು ರೂಪಾಯಿ. ಐವತ್ತೈದು ರೂಪಾಯಿ ನನಗೆ ಹುಳ್ಳಿಕಾಳು ಸಿಕ್ಕಿದ್ದು. ಐವತ್ತೈದು ರೂಪಾಯಿಗೆ ನಾನು ಮೊಳಕೆ ಕಟ್ಟಿ ಅದನ್ನು ನಾನು ಸೇಲ್ ಮಾಡಿದ್ರೆ ಎಷ್ಟು ಪ್ಯಾಕೆಟ್ ಆಗುತ್ತೆ, ಎಷ್ಟು ನನಗೆ ಹಣ ಕೈಯಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ ನಿಮಗೆ. ಒಳ್ಳೊಳ್ಳೆ ವಿಡಿಯೋಸ್, ಎಷ್ಟೋ ಜನ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಹಣನ ಸಂಪಾದನೆ ಮಾಡಬೇಕು ಅನ್ನೋರು ಚಿಕ್ಕ ಪುಟ್ಟ ಕೆಲಸ, ಇದರಲ್ಲಿ ಏನೂ ಕೂಡ ನಿಮಗೆ ಮರ್ಯಾದೆ ಹೋಗುವಂಥ ಕೆಲಸ ಏನಿಲ್ಲ. ಹಣನ ನೀವು ಕಷ್ಟಪಟ್ಟು ದುಡಿತಾ ಇದ್ದೀರಾ ಅಷ್ಟೇ. ಮನೇಲೇ ಕೂತ್ಕೊಂಡು ಏನು ಹೊರಗಡೆ ಹೋಗೋಕ್ಕಾಗದೇ ಇರೋರು ಈ ಥರ ಚಿಕ್ಕ ಪುಟ್ಟ ಕೆಲಸನೂ ಕೂಡ ನೀವು ಮನೆಯಲ್ಲೇ ಮಾಡ್ಕೋಬೋದು. ನಾನೇ ಮಾಡ್ತಾಯಿದ್ದೀನಿ, ಸರಿನಾ? ನಾನೇ ಮ ನಮ್ಮ ಮನೆಗಳಲ್ಲಿ ಹೊರಗಡೆ ನಿಂತ್ಕೊಳ್ಳೋ ಕೂಡ ಕೂಡ ಬಿಡಲ್ಲ ನನಗೆ. ಆದರೂ ಕೂಡ ನಾನು ಇಷ್ಟೆಲ್ಲ ಮನೆ ಒಳಗಡೆನೇ ನಾನು ಇಷ್ಟೆಲ್ಲ ಕೆಲಸ ಮಾಡ್ತೀನಿ. ಯೂಟ್ಯೂಬ್ ಮಾಡ್ತೀನಿ, ಡ್ರೆಸ್ ಸೇಲಿಂಗ್ ಮಾಡ್ತೀನಿ, ಸ್ಯಾರಿ ಸೇಲಿಂಗ್ ಮಾಡ್ತೀನಿ, ಅದಾದಮೇಲೆ ಮೊಳಕೆ ಕಾಳು ಕಟ್ತೀನಿ ನಾನು. ಈ ಥರ ನಾನು ಮೊಳಕೆ ಕಾಳನ್ನ ಕಟ್ಕೊಂಡಿದ್ದೀನಿ ನೋಡಿ. ಇದು ಅದೇ ಗೊತ್ತಲ್ಲ, ಸೊಪ್ಪೆಲ್ಲ ತೊಳಿತೀವಲ್ಲ ಆ ಜಾಲರಿಲಿ ನಾವು ಮೊಳಕೆ ಕಾಳನ್ನ ಇಟ್ಕೋಬೇಕಾಗುತ್ತೆ. ಅಂದರೆ ಎಲ್ಲ ನೀರೆಲ್ಲ ಕ್ಲೀನಾಗಿ ಹೋಗಿ ಕ್ಲೀನಾಗಿ ನಮಗೆ ಸಿಗುತ್ತೆ. ಇಲ್ಲ ನಾವು ಪಾತ್ರೆಗಳಲ್ಲಿ ಇಟ್ಟು ಮಾಡ್ತೀವಂದರೆ ಕೆಳಗಡೆ ಎಲ್ಲ ನೀರಿರುತ್ತೆ, ಅದು ಬೇಗ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ನಾನು ಕ್ಲಾರಿಟಿ ಕೊಟ್ಬಿಟ್ಟೆ. ನೀವು ಯಾವುದೇ ಪಾತ್ರೆ ಆಗಲಿ, ನಾವು ಸೊಪ್ಪನ್ನು ತರಕಾರಿ ಮಾಮೂಲಿ ಏನು ತೊಳಿತೀವಿ ಅದನ್ನು ಜಾಲರಿ ಇರೋ ಪಾತ್ರೆನೇ ತೊಗೊಳ್ಳೇಬೇಕು ನೀವು. ಅದಾದಮೇಲೆ ನೋಡಿ, ಇದು ಕವರ್ ಬಂದು ನೂರು ಗ್ರಾಮ್ ಕವರು. ಇದು ಒಂದು ನೂರು ರೂಪಾಯಿಗೆ ತೊಗೊಂಡ್ರೆ ನೋಡಿ, ನಾನು ಅಲ್ಲಿ ಪಕ್ಕ ಇಟ್ಟಿದ್ದೀನಲ್ಲ ಒಂದು ಬಂಡಲ್ ಆ ಥರ ಸಿಗುತ್ತೆ ನಿಮಗೆ. ನಾನು ತುಂಬ ಆರೇಳು ತಿಂಗಳಾಯಿತು, ಬಟ್ ಇನ್ನೂ ತೀರಾ ಇಲ್ಲ, ಕಾಲು ಭಾಗನೂ ತೀರಿಲ್ಲ, ಅಷ್ಟು ಕವರ್ಸ್ ಇದೆ ನನ್ನ ಹತ್ರ.
ಇದು ಬಂದು ಐವತ್ತು ಗ್ರಾಮ್ ಕವರ್. ಇದು ಐವತ್ತು ಗ್ರಾಮ್ ಕವರನ್ನು ಕೂಡ ಫಸ್ಟ್ ಟೈಮ್ ನಂಗೆ ಗೊತ್ತಾಗಿಲ್ಲ, ಹಾಗಾಗಿ ತೊಗೊಬಿಟ್ಟಿದ್ದೀನಿ. ವೇಸ್ಟು ಅಂದರೆ ಇದು ಹೆಸರು ಕಾಳು ಬರುತ್ತೆ ನೋಡಿ, ಅದಕ್ಕೆ ಅದಕ್ಕೆ ಮಾತ್ರ ಆಗೋದು. ಬಟಾಣಿ, ಹೆಸರು ಕಾಳು ಅದಕ್ಕೆ ಮಾತ್ರ ಹಾಕ್ತೀನಿ. ಹುರುಳಿಕಾಳಂತೂ ಯಾರೂ ಕೂಡ ಇಷ್ಟು ಚಿಕ್ಕ ಪ್ಯಾಕೆಟ್ ತೊಗೊಳ್ಳಲ್ಲ ನನ್ನ ಹತ್ರ. ಹಾಗಾಗಿ ನಾನು ನೂರು ಗ್ರಾಮಲ್ಲೇ ನಾನು ಹಾಕ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಕವರು ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ ಅರಿಶಿನ, ಕುಂಕುಮ ಆ ಥರ ಅಂಗಡಿಗಳಲ್ಲೂ ಸಿಗುತ್ತೆ. ಇಲ್ಲ ಹೋಲ್ಸೇಲ್ ಅಂಗಡಿ ಎಲ್ಲಾದರೂ ನೀವು ಮಾರ್ಕೆಟ್ಗೆ ರೇ ಮಾರ್ಕೆಟ್ ಎಲ್ಲ ಹೋದರೆ ನೀವು ಹೋಲ್ಸಂಗ್ ಹೋಲ್ಸೇಲ್ ಅಂಗಡಿ ಎಲ್ಲ ಸಿಗುತ್ತಲ್ವ, ಪ್ಲ್ಯಾಸ್ಟಿಕ್ ತಟ್ಟೆಗಳು, ಕವರ್ಗಳೆಲ್ಲ ಸಿಗುತ್ತೆ ನೋಡಿ, ಆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಇದು ನಾನು ಮೆಜರ್ಮೆಂಟು ಈ ಲೋಟದಲ್ಲೇ ನಾನು ಹಾಕ್ಕೊಳ್ಳೋದು. ಮಾಮೂಲಿ ಟೀಗಿ ಕುಡಿತೀರಲ್ಲ ಆ ಲೋಟ ಒಂದಿಷ್ಟು ದೊಡ್ಡದಾಗಿದೆ ನೋಡಿ, ಇಷ್ಟು ದೊಡ್ಡದಾಗಿದೆ ನನ್ನ ಕೈಯಷ್ಟು. ಈ ಲೋಟದಲ್ಲಿ ನಾನು ಮಾಡ್ತೀನಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ಸ್ಕೇಲ್ಗಳು ಇರಲ್ಲ ಅಲ್ವಾ, ಹಾಗಾಗಿ ಸ್ಕೇಲಲ್ಲಿ ತೋರಿಸಿದ್ರು ಕೂಡ ಯಾರಿಗೂ ಅರ್ಥ ಆಗಲ್ಲ. ನಾನು ಇದರಲ್ಲೇ ಕೂಡ ಮಾಡೋದು. ಇದಕ್ಕೋಸ್ಕರ ನಾನು ಹೊಸ್ದಾಗಿ ನಾನು ಸ್ಕೇಲ್ ತೊಗೋಬೇಕು, ಅದು ತೊಗೋಬೇಕು, ಇದು ತೊಗೋಬೇಕು ಏನು ಕೂಡ ತಗೊಂಡಿಲ್ಲ. ಇದೊಂದು ಜಸ್ಟ್ ಕವರ್ ಮಾತ್ರ ತೊಗೊಂಡಿದ್ದೀನಿ, ನೂರು ರೂಪಾಯಿ ಖರ್ಚು ಮಾಡಿ. ಅದಾದಮೇಲೆ ಸ್ಟೆಪ್ಲೇಜರ್ ಏನಿದೆ ಪಿನ್ನನ್ನು ಹೊಡೆಯೋದು, ಅದು ನನ್ನ ಮಗಳ ಹತ್ರ ಮಾಮೂಲಿ ಇರುತ್ತೆ, ಸ್ಕೂಲ್ಗೆ ಹೋಗ್ತಾರಲ್ಲ ಮಕ್ಳ ಹತ್ರ ಇರುತ್ತಲ್ಲ, ಹಾಗಾಗಿ ಅವ್ರು ಬರೋ ಟೈಮಲ್ಲೇ ನಾನು ಹೊಡ್ಕೋತೀನಿ, ಹಾಗೆ ಮಾಡ್ತೀನಿ ನಾನು. ಈ ಥರ ನೋಡಿ ಒಂದು ಪ್ಯಾಕಿಂಗ್ ಆಯ್ತಲ್ವ, ಇಷ್ಟು ದೊಡ್ಡ ಲೋಟದಲ್ಲಿ ಹಾಕಿ ನಾನು ನೂರು ಗ್ರಾಮ್ಗೆ ಈ ಥರ ಹಾಕ್ತೀನಿ. ಮೇಲ್ಗಡೆ ಏನು ಬಂದು ಸ್ಟೆಪ್ಲೇಜರ್ ಪಿನ್ ಬರುತ್ತೆ ಅಲ್ವಾ, ಎರಡು ಪಿನ್ನ ಹೊಡಿತೀನಿ ಪೂರ್ತಿಯಾಗಿ, ಏನು ಒಂದಲ್ಲ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಹೊಡೆದ್ಬಿಡ್ಬೇಕು. ಹಾಗೆ ಕ್ಲೀನಾಗಿರುತ್ತೆ. ಕ್ಲೀನ್ ಅಂದರೆ ತುಂಬ ಕ್ಲೀನಾಗಿರುತ್ತೆ. ಕೈನೂ ಅಷ್ಟೇ, ನೀವು ಏನಾದರೂ ಪ್ಯಾಕಿಂಗ್ ಮಾಡ್ತಾಯಿದ್ದೀರಾ ಅಂದರೆ ನೀಟಾಗಿ ಕೈ ತೊಳ್ಕೊಂಡು ಕ್ಲೀನಾಗಿ ಕೂತ್ಕೊಳ್ಳಿ. ಯಾಕೆಂದರೆ ತಿನ್ನುವಂಥ ಪ್ರ ಪದಾರ್ಥ ಅಲ್ವಾ, ಹಾಗಾಗಿ ಕ್ಲೀನಾಗಿ ಕೈ ತೊಳ್ಕೊಳ್ಳಿ. ನಾನು ತೊಳ್ಕೊಂಡು ಬಂದಿದ್ದೀನಿ, ಸ್ಪೂನು ಕೂಡ ತೊಗೊಂಡು ಬಂದೆ. ಬಟ್ ಕೈಯಲ್ಲಿ ಕ್ಲೀನಾಗಿ ಹಾಕ್ಬೋದು ಅನ್ನೋಕ್ಕೋಸ್ಕರ ನಾನು ಕೈಯಿಂದನೇ ಹಾಕ್ತಾಯಿದ್ದೀನಿ. ಮನೆ ಅಲ್ವಾ, ತುಂಬ ಕ್ಲೀನಿಂದನೇ ನಾವು ಮಾಡ್ಕೋಬೋದು. ಈ ಥರ ಪ್ಯಾಕಿಂಗ್ನ ಮಾಡ್ಬೋದು ನೋಡಿ. ನಾನು ತೋರಿಸ್ತಿದ್ದೀನಿ ಐವತ್ತೈದು ರೂಪಾಯಿ, ಸರಿನಾ? ಐವತ್ತೈದು ರೂಪಾಯಿ ಐವತ್ತೈದು ರೂಪಾಯಲ್ಲಿ ಮತ್ತೆ ಒಂದು ಐದು ರೂಪಾಯಿ ಕವರ್ ಅಂದ್ಕೊಳ್ಳಿ, ಅರವತ್ತು ರೂಪಾಯಿ ಆಯಿತು ನಿಮಗೆ. ಅರವತ್ತು ರೂಪಾಯಿನೂ ಆಗಲ್ಲ, ಜಸ್ಟ್ ನಾನು ಹೇಳಿದ್ದು ಕವರ್ಗೋಸ್ಕರ ಒಂದು ಐದು ರೂಪಾಯಿ ಅಂತ ಹೇಳಿದ್ದೀನಿ. ಅರವತ್ತು ರೂಪಾಯಿ ಆಯಿತು. ಅರವತ್ತು ರೂಪಾಯಿ ಬಂಡವಾಳ ನಮಗೆ ಎಷ್ಟು ಸಿಗುತ್ತೆ ಲಾಭ ಅನ್ನೋದು ನಾನು ಪೂರ್ತಿಯಾಗಿ ನೋಡಿ ತೋರಿಸ್ತೀನಿ ನೋಡಿ. ದಿನ ನೀವು ಇಷ್ಟೇ ಅಂತಲ್ಲ, ಫಸ್ಟು ನೀವು ಅರ್ಧ ಕೆ ಜಿ ಮಾತ್ರ ಹಾಕಿ, ಅರ್ಧ ಕೆ ಜಿನೇ ಹಾಕಬೇಕು ಫಸ್ಟ್ ಫಸ್ಟು. ಅದಾದಮೇಲೆ ಸೇಲಿಂಗ್ ಆಗ್ತಾ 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 ಜಾಸ್ತಿನ ಮಾಡ್ಕೊಂಡು ಹೋಗಿ, ಸರಿನಾ? ಅದಾದಮೇಲೆ ಫಸ್ಟ್ ಟೈಮ್ ಕೊಡ್ತಾಯಿದ್ದೀರಲ್ಲ, ನಾನು ಫಸ್ಟೇ ನಾನು ಒಂದು ಒಂದು ಹತ್ತು ಸೆಕೆಂಡು ವೀಡಿಯೋ ಹಾಕಿದ್ದೆ ನೋಡಿ. ಕ್ಲೀನಾಗಿ ತೊಳೆದು ಅದರಲ್ಲಿ ಕಲ್ಲಿದೆಯೋ ಏನು ಅಂತ ಕ್ಲೀನಾಗಿ ಜಾಲ್ಸೋದೆಲ್ಲ ತೋರಿಸುತ್ತೆ ಅಲ್ವಾ, ಅದೆಲ್ಲ ನೋಡಿದ್ರಲ್ಲ, ಆ ಥರ ಕ್ಲೀನಾಗಿ ಸೋಸಿ ಜಾಲಿಸಿ ಚೆನ್ನಾಗಿ ತೊಳೆದು ಕಾಳನ್ನು ನಾವು ಮೊಳಕೆ ಕಟ್ಟೋಕ್ಕೆ ಹಾಕಬೇಕಾಗುತ್ತೆ. ಫಸ್ಟು ಅಷ್ಟು ಕೆಲಸ ನೀಟಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ ಕಸ್ಟಮರ್ಸು. ಏನಾದರೂ ನೀವು ಸಿಟೀಲಿದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಸರಿ ಸಿಸ್ಟರ್, ಇದನ್ನೆಲ್ಲ ಪ್ಯಾಕಿಂಗ್ ಮಾಡ್ತಿದ್ದೀರಾ, ಹೇಗೆ ಇದನ್ನು ಸೇಲಿಂಗ್ ಮಾಡೋದು ಅಂತ ಹೇಳಿದ್ರೆ, ಇದನ್ನು ತಳ್ಳೋ ಗಾಡಿಗಳಿರ್ತಾರಲ್ವ, ತರಕಾರಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರ ತೊಗೊಂಡೋಗಿ ಕೊಡಿ. ಇಲ್ಲ ಫ್ರೂಟ್ ಎಲ್ಲ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ತೊಗೊಂಡೋಗಿ ಕೊಡಿ. ಏನಾದರೂ ನಿಮ್ಮ ಅಕ್ಕಪಕ್ಕ ಅಂಗ್ ಜನಗಳೇನಾದರೂ ಇದ್ದರೆ ಅವ್ರ ಹತ್ರನೂ ಕೂಡ ಕೇಳ್ಕೊಳ್ಳಿ, ಈ ಥರ ನಾನು ಮೊಳಕೆ ಕಾಳನ್ನು ಸೇಲ್ ಮಾಡ್ತಾಯಿದ್ದೀನಿ, ಬೇಕು ಅಂದರೆ ಹೇಳಿ ಅಂತ ಅವ್ರನ್ನ ಫೋನ್ ನಂಬರ್ ತೊಗೊಂಡು ಬನ್ನಿ, ಇಲ್ಲ ನಿಮ್ಮ ಫೋನ್ ನಂಬರ ಕೊಟ್ಟು ಹೋಗಿ. ಒಂದೆರಡು ದಿನ ಏನು ಮಾಡಿ, ಒಂದೆರಡು ಮೂರು ದಿನ ಏನು ಮಾಡಿ ತೊಗೊಂಡೋಗಿ ಅಕ್ಕಪಕ್ಕ ಈ ಥರ ಪ್ಯಾಕೆಟಿಂಗ್ ತೊಗೊಂಡೋಗಿ ಕೇಳಿ, ಬೇಕು ಅಂದರೆ ತೊಗೋತಾರೆ, ಇಲ್ಲಾಂದರೆ ಇಲ್ಲ. ಆ ಥರ ಒಂದು ಎರಡು ಮೂರು ಸತಿ ಈ ಥರ ಮಾಡಿದ್ರೆ ಅವ್ರಿಗೆ ನೆನಪಲ್ಲಿ ಇರ್ ಇಟ್ ಇಟ್ಕೋತಾರೆ. ಏನು ಮಾಡ್ತಾರೆ ಅಂದರೆ, ಓ ಇವ್ರ ಹತ್ರ ಮೊಳಕೆ ಕಾಳು ಸಿಗುತ್ತೆ. ಎಷ್ಟೋ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಕತೆ ಇದೆ, ಸಾಂಬಾರು ಏನು ಮಾಡಲಿ ಸಾಂಬಾರು ಏನು ಮಾಡಲಿ ಅಂತ. ಆ ಟೈಮಲ್ಲಿ ನೆನಪಾಗೋದೇ ಈ ಮೊಳಕೆ ಕಾಳು ಸಾಂಬಾರು. ಸಡನ್ನಾಗಿ ಸಿಗಲ್ವಲ್ಲ ಇದು, ಆದರೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಯಾರಿಗೆಲ್ಲ ಮೊಳಕೆ ಕಾಳು ಸಾಂಬಾರು ಇಷ್ಟ ಅಂತ ಹೇಳಿ, ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಮೊಳಕೆ ಕಾಳು ಸಾಂಬಾರು. ಒಂದಿನ ಮಾಡಿ ಎರಡು ದಿನ ಇಟ್ಕೊಂಡು ತಿಂತೀನಿ. ಬಿಸಿ ಮಾಡಿ ಮಾಡಿ ತಿನ್ನೋದ್ರಿಂದ ಇನ್ನೂ ನನಗೆ ಟೇಸ್ಟ್ ಜಾಸ್ತಿ ಸಿಗುತ್ತೆ. ಹಾಗಾಗಿ ನಾನು ಜಾಸ್ತಿ ತಿಂತೀನಿ. ವಾರದಲ್ಲಿ ಒಂದೆರಡು ದಿನ ಮಾಡ್ತೀನಿ. ಈ ಥರ ನಾನು ಪ್ಯಾಕಿಂಗ್ ಮಾಡಿ ಕಟ್ಕೋತೀನಿ. ಈ ಥರ ನೀವು ಸೇಲಿಂಗ್ನ ಮಾಡ್ಬೋದು. ಇಲ್ಲ ನಿಮಗೇನಾದರೂ ಹೊಸ ಥರ ಐಡಿಯಾ ಇದೆ, ನಿಮ್ಮ ಮನೆ ಏನಾದರೂ ರೋಡ್ ಸೈಡಲ್ಲಿ ಏನಾದರೂ ಇದ್ದರೆ ನಿಮಗೆ ಇನ್ನೂ ಈಸಿಯಾಗಿ ಹೋಗುತ್ತೆ. ಆವಾಗ ನೀವು ಏನು ಮಾಡಿ ಅಂದರೆ, ಒಂದು ಚಿಕ್ಕದಾಗಿ ಟೇಬಲ್ ಹಾಕ್ಬಿಟ್ಟು ನೀವು ಬೋರ್ಡ್ ಹಾಕ್ಬಿಟ್ಟು ಟ್ವೆಂಟಿ ರುಪೀಸ್ ಒಂದು ಪ್ಯಾಕೆಟ್ ಅಂತ ಬೋರ್ಡ್ ಹಾಕ್ಬಿಟ್ಟು ನೀವು ಹಾಗೆ ಇಟ್ಬಿಟ್ರೆ ಸಂಜೆ ಟೈಮು, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಬೇಕು ಅಂತ ಏನಿಲ್ಲ, ಇದು ಸಂಜೆ ಟೈಮ್ ಸುಮ್ಮನೆ ಹಾಗೆ ಇಟ್ಟರೆ ಹಾಗೆ ಕೂಡ ಸೇಲ್ ಆಗುತ್ತೆ. ಅದಾದಮೇಲೆ ಏನಾದರೂ ನೀವು ಅಂಗಡಿ ಚಿಲ್ಲರೆ ಏನಾದರೂ ಇಟ್ಟಿದ್ದೀರಾ ಅಂದರೆ ಅಲ್ಲೂ ಕೂಡ ಒಂದು ಮುಂದೆ ಕಾಣೋ ರೀತಿ ಇಡಬೇಕು. ನೀವು ಒಳಗಡೆ ಇಟ್ಟರೆ ಗೊತ್ತಾಗಲ್ಲ, ಮುಂದೆ ಕಾಣೋ ರೀತಿ ಇಟ್ಟರೆ ಇದೆಲ್ಲ ಆಗುತ್ತೆ. ನಾನು ಈ ಥರ ಮನೇಲೇ ಕೂತ್ಕೊಂಡು ಒಂದಿಷ್ಟು ಪ್ಯಾಕಿಂಗ್ ಮಾಡಿ ಕಳಿಸ್ತೀನಿ. ನಾನು ಕವರ್ ತೊಗೊಂಡು ಆರು ತಿಂಗಳೇ ಆಯಿತು, ಆರು ತಿಂಗಳಿಂದ ಖಾಲಿ ಆಗಿಲ್ಲ, ಹಾಗೆ ಇಟ್ಟಿದ್ದೀನಿ. ಮಾಡ್ತಾ ಇರ್ತೀನಲ್ಲ. ಇದಲ್ದೇ ನಾನು ಹಪ್ಪಳ ಸೆಂಡಿಗೆನೂ ಕೂಡ ಮಾಡ್ತಾಯಿದ್ದೆ. ಸ್ವಲ್ಪ ಇವಾಗ ನಿಲ್ಲಿಸ್ಬಿಟ್ಟಿದ್ದೀನಿ, ಯಾಕೆಂದರೆ ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ಅದು ತುಂಬ ಸ್ವಲ್ಪ ಕಷ್ಟ. ಯಾಕೆಂದರೆ ಬಿಸಿಲಿರೋ ಟೈಮಲ್ಲಿ ಬೆಳಗ್ಗೆ ಬೇಗನೆ ಎದ್ದೇಳಬೇಕು ನಾನು, ಬೇಗ ಎದ್ದು ಬೇಗ ಹಿಟ್ಟನ್ನು ರೆಡಿ ಮಾಡಿ ಹಪ್ಪಳನ ಹಾಕಬೇಕಾಗಿದ್ದು, ಆ ಥರ ಎಲ್ಲ ಕಷ್ಟಪಡ್ತಾಯಿದ್ದೆ. ಅದನ್ನು ಇಪ್ಪತ್ತು ರೂಪಾಯಿಗೆ ಕೊಡ್ತಾಯಿದ್ದೆ. ಹತ್ತು ಅಕ್ಕಿ ಹಪ್ಪಳ ಬಂದು ಇಪ್ಪತ್ತು ರೂಪಾಯಿಗೆ ಕೊಡ್ತಾಯಿದ್ದೆ ನೋಡಿ. ಇಷ್ಟು ಲಾಸ್ಟ್ ಆಯಿತು ಇದು ಪ್ಯಾಕೆಟು. ಎಣಿಕೆ ಮಾಡೋದ ಎಷ್ಟಿದೆ ಏನು ಅಂತ ಎಣಿಕೆ ಮಾಡಿ ನಿಮ್ಮ ಜೊತೆ ನಿಮ್ಮ ಮುಂದೆನೇ ತೋರಿಸ್ತೀನಿ ಎಷ್ಟಿದೆ ಏನು ಅನ್ನೋದನ್ನ. ಈ ಥರ ಮಾಡ್ತೀನಿ. ಹೆಣ್ಮಕ್ಳು ಒಂದಿನ ಮಾಡಿ ಮತ್ತೆ ಬಿಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಈಗ ನಿಮಗೆ ರೆಗ್ಯುಲರ್ ಕಸ್ಟಮರ್ ಸಿಗ್ತಾರೆ. ಫಸ್ಟ್ ಟೈಮ್ ಎಲ್ಲರಿಗೂ ಕೂಡ ಸ್ವಲ್ಪ ಲೋ ಆಗಿ ಬಿಸ್ನೆಸ್ಗಳು ನಡೆಯುತ್ತೆ. ಅದನ್ನು ನೀವು ಮನಸ್ಸಿಗೆ ಹಾಕೋಬೇಡಿ, ಸರಿನಾ? ಮನಸ್ಸಿಗೆ ಹಾಕೋಗ್ಬೇಡಿ. ಹೋಗ್ತಾ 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 ಕ್ಲಿಕ್ ಆಗ್ತೀರಾ ನೀವು. ಯಾವುದೇ ಒಂದು ವಿಷಯನೂ ಅಷ್ಟೇ, ಒಂದೆರಡು ದಿನ ಮಾಡಿದ ತಕ್ಷಣ ನೀವು ಬಿಟ್ಬಿಡ್ಬೇಕು, ಆಗ್ತಾನೆ ಇಲ್ಲ ಆ ಥರ ಅಂದ್ಕೊಳ್ಳೇಬೇಡಿ. ಒಂದು ಸ್ವಲ್ಪ ದಿನ ತಗೋತಾರ, ಒಂದು ವಾರ, ಒಂದು ಹದಿನೈದು ದಿನ ಆ ಥರ ಹೋಗ್ತಾ ಹೋಗ್ತಾ ನಿಮ್ಮ ಮನೇಲಿ ಸಿಗ್ತಾ ಇದೆ, ನೀವು ಸೇಲ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾದರೆ ಸಾಕು, ಅವರೇ ಕೇಳಿ ತಗೋತಾರೆ, ಸರಿನಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ನಿಲ್ಸೋಕೆ ಹೋಗ್ಬೇಡಿ. ನಿಮ್ಮೇನ ನಿಮ್ಮ ಹತ್ರ ಏನಾದರೂ ಫ್ರಿಜ್ ಇದೆ ಅಂತ ಹೇಳಿದ್ರೆ ಏನು ಮಾಡಿ, ಇವಾಗ ನಾವು ಪ್ಯಾಕಿಂಗ್ ಮಾಡಿರ್ತೀವಲ್ವ, ಇದು ಸೇಲ್ ಆಗಲ್ಲ. ಸೇಲ್ ಆಗಲ್ಲ ಅಂದರೆ ತೊಗೊಂಡ್ಬಂದು ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ ಇಲ್ಲ ಅಂದರೆ ಏನು ಮಾಡ್ತೀರಾ? ಒಬ್ಬೊಬ್ರ ಮನೇಲಿ ಫ್ರಿಜ್ ಇಲ್ಲ ಅಂದರೆ ಅದು ವಾಪಸ್ ಏನಾದರೂ ಒಂದು ಎರಡು ಮಿಕ್ಕಿದ್ರೆ ಅದನ್ನು ಏನು ಮಾಡಬೇಕು ಅಂದರೆ ಪ್ಯಾಕೆಟಲ್ಲೇ ಇಡೋಕೆ ಹೋಗಬೇಡಿ. ತಂದ ತಕ್ಷಣ ಮತ್ತೇನೆ ಪ್ಯಾಕೆಟ್ ಓಪನ್ ಮಾಡಿ ಮತ್ತೆ ಆ ಜಾಲರಿ ಏನಿದೆ ಅದರಲ್ಲಿ ಹಾಕಿ ಹಾಗೇನೆ ಇಟ್ಬಿಡಿ. ಇಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಹಾಳಾಗಲ್ಲ. ಮತ್ತೆ ನೀವು ನೆಕ್ಸ್ಟ್ ದಿನ ತೊಗೊಂಡೋಗಿ ಯಾವ ವ್ಯಾಪಾರನ ಮಾಡ್ಬೋದು. ಅಂದರೆ ಮೂರು ದಿನದಲ್ಲಿ ನೀವು ಖಾಲಿ ಮಾಡಿಬಿಡ್ಬೇಕು. ಒಂದೇ ದಿನದಲ್ಲಿ ಖಾಲಿ ಆದರೆ ಇನ್ನೂ ಖುಷಿನೇ, ಫ್ರೆಶ್ ಫ್ರೆಶ್ ಆಗಿ ನೀವು ಮಾಡಿ ಕೊಡ್ಬೋದು. ಮೂರು ದಿನಲ್ಲಿ ಏನಾದರೂ ಫಸ್ಟ್ ಫಸ್ಟ್ ಟೈಮ್ ಅಲ್ವಾ, ಮೂರು ದಿನಲ್ಲಿ ಇದು ಮಾಡ್ಬೋದು. ಕೌಂಟಿಂಗ್ ಮಾಡ್ಕೋತಾ ಇದ್ದೀರಾ. ನನಗೆ ಒಟ್ಟು ಬಂದು ಐದು ಒಂದು ಎಂಟು ಪ್ಯಾಕೆಟು ಆಗಿದೆ. ಅರ್ಧ ಕೆ ಜಿಲಿ ಎಂಟು ಪ್ಯಾಕೆಟ್ ಆಗಿದೆ. ಇದರಲ್ಲಿ ಬೇಕಂದರೆ ನೀವು ಫಸ್ಟಿಂದ ಸ್ವಲ್ಪ ಹಿಂದೆ ಹೋಗಿ ನೋಡ್ಕೊಳ್ಳಿ. ಎಂಟು ಪ್ಯಾಕೆಟ್ ಆಗಿದೆ. ಎಂಟು ಪ್ಯಾಕೆಟ್ಗೆ ಎಷ್ಟಾಯಿತು? ನೂರ ಅರವತ್ತು ರೂಪಾಯಿ ಆಯಿತು, ಸರಿನಾ? ನೂರ ಅರವತ್ತು ರೂಪಾಯಿ. ಅರವತ್ತು ರೂಪಾಯಿ ಬಂಡವಾಳ ಹಾಕಿದ್ವಿ. ನೂರು ರೂಪಾಯಿ ನಮಗೆ ಐವತ್ತು ರೂಪಾಯಿ ಹುಳ್ಳಿ ಕಾಳು ತೆಗೆದು ಹಾಕಿ ನಾವು ನೂರು ರೂಪಾಯಿ ಎಕ್ಸ್ಟ್ರಾ ಒನ್ ಟು ಡಬಲ್ ಲಾಭನ ತೆಕ್ಕೊಂಡಿದ್ವಿ ಅಲ್ವಾ? ನೋಡ್ತಾ ಇದ್ದೀರಲ್ಲ, ಇಷ್ಟು ಪ್ಯಾಕೆಟ್ ನಾವು ಮಾರಿದ್ರೆ ದಿನಕ್ಕೆ ನೂರು ರೂಪಾಯಿ ಸಿಗುತ್ತೆ. ಇದಕ್ಕಿಂತ ಹೆಚ್ಚು ನಿಮಗೆ ಸೇಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಆ ಥರ ನೀವು ಸಂಪಾದನೆನ ಮಾಡ್ಬೋದು. ಯಾವುದೇ ರೀತಿಲಿ ಸ್ವಲ್ಪ ವ್ಯಾಪಾರ ಕೈ ಹಿಡಿತಿದೆ, ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಕ್ವಾಲಿಟಿ ಕಡಿಮೆ ಮಾಡಬೇಡಿ, ಕ್ವಾಂಟಿಟಿ ಕಡಿಮೆ ಮಾಡಬೇಡಿ. ಹೇಗೆ ನೀವು ಕೊಡ್ತಾ ಇದ್ದೀರಾ ಹಾಗೇ ಕೊಡಿ, ಮತ್ತು ಕಸ್ಟಮರ್ ಜಾಸ್ತಿ ಆಗ್ತಾರೆ. ನೀವು ಕ್ವಾಂಟಿಟಿಗೆ ಸ್ವಲ್ಪ, ಈಗ ತರಕಾರಿ ಅಂಗಡಿಗಳೆಲ್ಲ ಇಷ್ಟು ಹಾಕಲ್ಲಲ್ಲ, ನಾನು ಎಷ್ಟೋ ಸತಿ ತೊಗೊಂಡಿದ್ದೀನಿ, ತರಕಾರಿ ಅಂಗಡೀಲಿ ಇಷ್ಟೆಲ್ಲ ಹಾಕಲ್ಲ, ಸರಿನಾ? ನಾನು ಸ್ವಲ್ಪ ಜಾಸ್ತಿನೇ ಆಗಿದ್ದೀನಿ, ಹಾಗಾಗಿ ನಮ್ಮ ಅಂಗಡೀಲಿ ಸ್ವಲ್ಪ ಜಾಸ್ತಿ ತೊಗೊಂಡು ಹೋಗ್ತಾರೆ. ಹಾಗೆ ನಾನು ಯಾವುದೇ ರೀತಿ ಏನು ಹೇಳೋದು, ತೂಕ ಮಾಡಿ ಕೊಡಲ್ಲ, ಹೀಗೆ ಲೋಟದಲ್ಲಿ ಹಾಕಿ ಜಾಸ್ತಿನೇ ಕೊಡ್ತೀನಿ. ಇನ್ನೂ ನಾವು ಕಡಿಮೆನೇ ಹಾಕಿ ಕೊಡ್ಬೋದು, ಆದರೆ ಅಷ್ಟು ಜನ ಹುಡಿಕೊಂಡು ಬರಲ್ಲ. ನಮ್ಮ ಹತ್ರ ಹುಡ್ಕೊಂಡು ಬರ್ತಾರೆ. ಯಾಕೆ ಅಂದರೆ ಸ್ವಲ್ಪ ಕ್ವಾಂಟಿಟಿ ಚೆನ್ನಾಗಿದೆ, ನಾವು ಮನೆಯಿಂದ ಮಾಡ್ತಾ ಇರೋದು ಕ್ಲೀನಾಗಿದೆ.